Hello friends, welcome to Kannada voice over. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಅಫ್ಘಾನಿಸ್ತಾನದ ಒಂದು ಗ್ರಾಮ ತೋರಿಸುತ್ತಾರೆ. ಎಲ್ಲಿ ನೋಡಿದರೂ ಬಾಂಬ್ ಬ್ಲಾಸ್ಟ್ ಆಗೋದು, ಗನ್ ಶೂಟ್ ಮಾಡುವಂತಹ ಸೌಂಡ್ ಬಿಟ್ರೆ ಬೇರೇನು ಕೇಳಿಸೋದಿಲ್ಲ. ಇದೇ ಗ್ರಾಮದಲ್ಲಿ ನಮ್ಮ ಹೀರೋಯಿನ್ ತನ್ನ ಎರಡು ಮಕ್ಕಳೊಂದಿಗೆ ವಾಸಿಸುತ್ತಿರುತ್ತಾಳೆ. ಇವರ ಗಂಡನಿಗೆ ಎದ್ದೇಳೋದಕ್ಕೆ ನಡೆಯೋದಕ್ಕೆ ಆಗದೆ ಮಲಗಿದ್ದಲ್ಲಾಗಿರುತ್ತಾರೆ. ಗಂಡ ತಾಲಿಬಾನ್ ಸೈನ್ಯಕ್ಕೆ ಸೇರಿದವರಾಗಿರುತ್ತಾರೆ. ಅಲ್ಲಿ ನಡೆದಂತಹ ಫೈಟ್ ಇಂದ ಹೀಗೆ ಪ್ಯಾರಲೈಸ್ ಆಗಿದ್ದಾರೆ, ಸತ್ತ ಹೆಣದ ಹಾಗೆ ಮಲಗಿರುತ್ತಾರೆ. ಆದರೆ ನಾವು ಮಾತನಾಡುವುದನ್ನ ಕೇಳಿಸಿಕೊಳ್ಳುತ್ತಿರುತ್ತಾರೆ. ಸರಿಸುಮಾರು ಹದಿನಾರು ದಿನಗಳಾಗಿದೆ ಈ ಮನುಷ್ಯನಿಗೆ ಪೆಟ್ಟಾಗಿ. ತಾಲಿಬಾನ್ ಸೈನ್ಯದ ಅಧಿಕಾರಿಗಳು ಇವರೊಂದಿಗೆ ಎರಡು ವಾರದಲ್ಲಿ ಸರಿ ಆಗ್ತಾರೆಂದು ಹೇಳಿರುತ್ತಾರೆ. ಆದರೆ ಈಗ ಹದಿನಾರು ದಿನಗಳಾಯ್ತಲ್ವಾ, ಆದರೂ ಯಾವುದೇ ಇಂಪ್ರೂವ್ಮೆಂಟ್ ಇರೋದಿಲ್ಲ. ಹದಿನಾರು ದಿನಗಳಿಂದ ಡ್ರಿಪ್ಸ್ ಹಾಕ್ತಾ ಇದ್ದಾರೆ. ಈ ಮನೆಯಲ್ಲಿ ಬೇರೆ ಯಾರೂ ದುಡಿದು ತಂದಾಕುವವರಿಲ್ಲ. ಹೀರೋಯಿನ್ ಕೈಯಲ್ಲಿ ಒಂದಿಷ್ಟು ಪೈಸೆ ಇಲ್ಲ. ಸುತ್ತಮುತ್ತ ಸಾಲ ಮಾಡಿ ಡ್ರಿಪ್ಸ್ ನ ಹಾಕ್ತಿರುತ್ತಾರೆ. ಗಂಡನ ನೋಡಿ ಹೀರೋಯಿನ್ಗೆ ತುಂಬಾ ಬೇಜಾರಾಗುತ್ತೆ. ಇವತ್ತು ಡ್ರಿಪ್ಸ್ ನ ಹಾಕಬೇಕೆಂದು ಅದನ್ನ ಖರೀದಿಸೋದಕ್ಕೆ ಮೆಡಿಕಲ್ಗೆ ಬಂದಾಗ ಹಣ ಕೊಡದೆ ಡ್ರಿಪ್ಸ್ ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಹೀರೋಯಿನ್ ಆಲ್ರೆಡಿ ತುಂಬಾ ಸಾಲ ಮಾಡಿರುತ್ತಾರೆ. ದುಡ್ಡು ಕೊಟ್ಟು ಡ್ರಿಪ್ಸ್ ನ ತೆಗೆದುಕೊಂಡು ಹೋಗು ಅಂದಾಗ ಪ್ಲೀಸ್ ಬಾಯ್, ಇದೊಂದು ಸಲ ಕೊಡಿ, ನಾಳೆ ಖಂಡಿತ ದುಡ್ಡು ಕೊಟ್ಟು ತೆಗೆದುಕೊಂಡು ಹೋಗ್ತೇನೆಂದು ಬೇಡುವಾಗ ಪಾಪ ಮಾಲೀಕನಿಗೆ ಮನಸೊಪ್ಪದೆ ಡ್ರಿಪ್ಸ್ ನ ಕೊಡ್ತಾರೆ. ಹಾಗೆ ಹೀರೋಯಿನ್ ಮನೆಗೆ ಬಂದು ಗಂಡನಿಗೆ ಡ್ರಿಪ್ಸ್ ನ ಹಾಕ್ತಾರೆ. ಸ್ನಾನ ಮಾಡಿಸೋದು, ಅವರಿಗೆ ಮೆಡಿಸಿನ್ ಕೊಡೋದೆಲ್ಲ ನಮ್ಮ ಹೀರೋಯಿನ್ ಆಗಿರುತ್ತಾಳೆ. ದಿನಾ ಗಂಡನೊಂದಿಗೆ ತನ್ನ ಕಷ್ಟಗಳನ್ನ ಹೇಳಿಕೊಂಡು ಅಳುತ್ತಿರುತ್ತಾಳೆ. ರೀ, ಯಾವಾಗ ನಿಮಗೆ ಸರಿಯಾಗುತ್ತೆ? ನಮ್ಮ ಮಕ್ಕಳಿಗೆ ತಿನ್ನೋದಕ್ಕೆ ಊಟ ಇಲ್ಲ, ನಾನೇನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಎಂದು ಕನವರಿಸುತ್ತಿರುತ್ತಾಳೆ. ಹಾಗೆ ರಾತ್ರಿಯಾದಾಗ ಮಕ್ಕಳು ಅಮ್ಮನೊಂದಿಗೆ ನನಗೆ ಹಸಿವಾಗುತ್ತಿದೆ, ಕುಡಿಲಿಕ್ಕೂ ನೀರಿಲ್ಲ, ಯಾವಾಗ ಊಟ ಸಿಗುತ್ತೆ ಅಂತ ಕೇಳ್ತಾರೆ. ಇದನ್ನ ಕಂಡಾಗ ನಾವು ಎಷ್ಟು ಪುಣ್ಯವಂತರು, ನಮ್ಮ ಹೆಮ್ಮೆಯ ಭಾರತದಲ್ಲಿ ಹುಟ್ಟೋದಕ್ಕೆ ನಮ್ಮ ಸೈನಿಕರನ್ನ ನಾವು ಪ್ರೀತಿಯಿಂದ ಗೌರವಿಸಬೇಕಲ್ವಾ, ನಮ್ಮನ್ನ ಕಾಪಾಡೋದಕ್ಕೆ. ಅಲ್ಲಿಂದ ಕಟ್ಟಾಗಿ ಮಾರನೇ ದಿನ ಹೀರೋಯಿನ್ ತನ್ನ ಅತ್ತೆ ಮನೆಗೆ ಹೋಗಿ ಸಹಾಯ ಕೇಳೋಣ ಅಂತ ಅತ್ತೆ ಮನೆಗೆ ಬಂದು ನೋಡುವಾಗ ಅತ್ತೆ ಅಲ್ಲಿರೋದಿಲ್ಲ, ಬೇರೆ ಯಾರೋ ಇರ್ತಾರೆ. ಅವರೊಂದಿಗೆ ನಮ್ಮ ಅತ್ತೆ ಈ ಮನೆಯಲ್ಲಿದ್ದರು, ಈಗ ಎಲ್ಲಿದ್ದಾರೆಂದು ಕೇಳಿದಾಗ ನಮಗೆ ಗೊತ್ತಿಲ್ಲಮ್ಮ, ನೀನು ಇಲ್ಲಿಂದ ಹೋಗು ಅಂತ ಹೀರೋಯಿನ್ ಕಳುಹಿಸುತ್ತಾರೆ. ಹೀರೋಯಿನ್ಗೆ ಇನ್ನೇನು ಮಾಡಬೇಕೆಂದು ಗೊತ್ತಿಲ್ಲದೆ ಬೇಜಾರಿಂದ ಕೂತಿರುತ್ತಾಳೆ. ಈ ಕಡೆ ಎರಡು ಹೆಣ್ಣು ಮಕ್ಕಳು ಅಪ್ಪನ ಹತ್ತಿರ ಬಂದಾಗ ಅಪ್ಪನ ಬಾಯಿಯಲ್ಲಿ ನೊಣ ಮುತ್ತಿರುತ್ತದೆ. ಇದನ್ನ ಕಂಡು ಅಕ್ಕ ಇಲ್ಲಿ ನೋಡೆ, ಅಪ್ಪನ ಬಾಯಲ್ಲಿ ನೊಣಗಳು ಆಟ ಆಡ್ತಿದೆ, ಇದನ್ನ ಈಗ ಓಡಿಸಬೇಕು ಅಂತ ಬಾಯಲ್ಲಿ ಹಾಕಿರುವಂತಹ ಪೈಪ್ ನ ತೆಗೆದಾಕಿ ಬಾಯಿಗೆ ಕೈ ಹಾಕಿ ನೋಡ್ತಿರುತ್ತಾರೆ. ಅಷ್ಟರಲ್ಲಿ ಅಮ್ಮ ಬಂದು ಏನ್ ಮಾಡ್ತಿದ್ದೀರಾ ನೀವು, ಹೋಗಿ ಇಲ್ಲಿಂದ ಅಂತ ಮಕ್ಕಳನ್ನ ಓಡಿಸಿ ಪುನಃ ಡ್ರಿಪ್ಸ್ ನ ಹಾಕಿ ಹಾರ್ಟ್ ಬೀಟ್ ಇದೆಯಾ ಅಂತ ಚೆಕ್ ಮಾಡ್ತಾಳೆ. ಸದ್ಯಕ್ಕೆ ಹಾರ್ಟ್ ಬೀಟ್ ಇದೆ. ಹೀರೋಯಿನ್ಗೆ ನರಕದಲ್ಲಿರೋ ಹಾಗೆ ಫೀಲ್ ಆಗ್ತಿರುತ್ತದೆ. ಎಷ್ಟು ದಿನ ಅಂತ ಹೀಗೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ಇಲ್ಲದೆ ಕಷ್ಟಪಡೋದು ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಿರುತ್ತಾಳೆ. ತಾಲಿಬಾನ್ ಸೈನ್ಯದವರು ಇವರನ್ನ ಈಗ ನೋಡಿಕೊಳ್ಳುತ್ತಿಲ್ಲ. ಅಣ್ಣ ತಮ್ಮಂದಿರು ಸಹ ಇವರನ್ನ ದೂರ ಮಾಡಿದ್ರು. ಯಾರು ಇಲ್ಲದೆ ತುಂಬಾ ಕಷ್ಟಪಡುತ್ತಿರುತ್ತಾಳೆ. ಇದನ್ನೆಲ್ಲ ಯೋಚಿಸಿ ಕೂತಿರುವಾಗ ಹೊರಗಡೆ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಿರುತ್ತಾರೆ, ಬೇಗ ಬೇಗ ಎಲ್ಲರೂ ಸೇಫ್ ಆಗಿರಿ, ತಾಲಿಬಾನ್ ಕಡೆಯವರು ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಿದ್ದಾರೆ, ಬೇಗ ಎಲ್ಲರೂ ಮಸೀದಿಗೆ ಹೋಗಿ ಅಂತ ಹೇಳ್ತಿರುತ್ತಾರೆ. ಇವಳಿಗೆ ಈ ಟೈಮಲ್ಲಿ ಏನು ಮಾಡಬೇಕೆಂದು ಗೊತ್ತಾಗೋದಿಲ್ಲ. ಗಂಡನನ್ನ ಇಲ್ಲಿಂದ ಎತ್ಕೊಂಡು ಹೋಗೋದು ಸಾಧ್ಯವಿಲ್ಲ, ಮಕ್ಕಳನ್ನಾದರೂ ಕಾಪಾಡಬೇಕೆಂದು ಮಕ್ಕಳನ್ನ ಕರ್ಕೊಂಡು ರೀ ನನ್ನನ್ನ ಕ್ಷಮಿಸಿ, ನೀವು ಸೇಫ್ ಆಗಿರಿ ಅಂತ ಹೇಳಿ ಅವರು ಅಲ್ಲಿಂದ ಹೋಗ್ತಾರೆ. ಮನೆಯ ಪಕ್ಕ ಒಂದು ಸಣ್ಣ ಶೆಲ್ಟರ್ ಇರುತ್ತೆ. ಅದ್ರೊಳಗೆ ಆಲ್ರೆಡಿ ಬೇರೆ ಜನರು ಸಹ ಇರ್ತಾರೆ. ಹೀಗಿರುವಾಗ ಒಂದು ಹುಡುಗಿ ತನ್ನ ಅಪ್ಪನನ್ನ ವೀಲ್ ಚೇರ್ ಅಲ್ಲಿ ಕರೆದುಕೊಂಡು ಬರುತ್ತಿರುತ್ತಾಳೆ. ಅದೇ ಸಮಯ ತೀವ್ರವಾದಿಗಳು ಅಟ್ಯಾಕ್ ಮಾಡುವಾಗ ಅಪ್ಪನ ನಡು ರಸ್ತೆಯಲ್ಲೇ ಬಿಟ್ಟು ಓಡಿ ಹೋಗ್ತಾಳೆ. ಅಲ್ಲಿರುವಂತಹ ವಾತಾವರಣ ತುಂಬಾ ಹದಗೆಟ್ಟಿರುತ್ತದೆ. ನಮ್ಮ ಹೀರೋಯಿನ್ಗೆ ಒಂಥರ ಗಿಲ್ಟಿ ಫೀಲ್ ಆಗ್ತಿರುತ್ತದೆ. ಕಾರಣ ಏನೆಂದರೆ ಗಂಡನ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಬಂದಿದ್ದಕ್ಕೆ. ಅವಳಿಗೆ ಗಂಡನ ಹತ್ತಿರ ಹೋಗೋದಕ್ಕೂ ಆಗ್ತಿರೋದಿಲ್ಲ. ಬಾಂಬ್ ಹಾಕುವಂತಹ ಸೌಂಡ್ ಕೇಳಿ ಬರುತ್ತದೆ. ಹಾಗೆ ಸ್ವಲ್ಪ ಸಮಯದ ನಂತರ ಯಾರ ಕಣ್ಣಿಗೂ ಬೀಳದ ಹಾಗೆ ತನ್ನ ಮನೆಗೆ ಬಂದು ನೋಡುವಾಗ ಬಾಂಬ್ ದಾಳಿಗೆ ಗೋಡೆಗಳು ಬಿದ್ದೋಗಿರುತ್ತದೆ. ಬೇಗ ಕವರಿಂದ ಆ ಭಾಗ ಕವರ್ ಮಾಡಿ ಪುನಃ ಶೆಲ್ಟರ್ಗೆ ಬರ್ತಾಳೆ. ಅದೇ ಸಮಯ ಉಗ್ರಗಾಮಿಗಳು ಹೀರೋಯಿನ್ ಮನೆಗೆ ಬರ್ತಾರೆ. ಗಂಡ ಮಲಗಿರೋದನ್ನ ಕಂಡು ಎಷ್ಟು ಧೈರ್ಯ ನಿನಗೆ, ಮರ್ಯಾದೆಗೆ ಎದ್ದೇಳು ಅಂದಾಗ ಆ ವ್ಯಕ್ತಿ ಹಾಗೆ ಮಲಗಿರೋದನ್ನ ಕಂಡು ಇವರಿಗೆ ಶಾಕ್ ಆಗುತ್ತೆ. ಹಾಗೆ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರೆ ಎಂದು ಹುಡುಕುವಾಗ ಯಾರಿರೋದಿಲ್ಲ. ಆದರೆ ಹೀರೋಯಿನ್ ಬ್ರಾ ಮಾತ್ರ ಅವರಿಗೆ ಸಿಗುತ್ತೆ. ಆಗ ಮತ್ತೊಬ್ಬ ವ್ಯಕ್ತಿ ಇದನ್ನ ಕಂಡು ಹಾಗಿದ್ದರೆ ಇಲ್ಲಿ ಬೇರೆ ಯಾರೋ ಇದ್ದಾರೆ, ಸರಿಯಾಗಿ ಹುಡುಕಿ ಅಂದಾಗ ಎಲ್ಲಾ ಕಡೆ ಹುಡುಕಿ ಆಯ್ತು, ಇಲ್ಲಿ ಯಾರು ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗುವಾಗ ಗಂಡನಿಗೆ ಮದುವೆಗೆ ಸಿಕ್ಕಂತಹ ವಾಚ್ ಮತ್ತೆ ರಿಂಗ್ ನ ನೋಡಿ ಅದನ್ನ ಕದ್ದು ಅವರೆಲ್ಲರೂ ಅಲ್ಲಿಂದ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಹೀರೋಯಿನ್ ಮನೆಗೆ ಬಂದು ನೋಡುವಾಗ ರಿಂಗ್ ಮತ್ತೆ ವಾಚ್ ನ ಕದ್ದೋಗಿರೋದು ಗೊತ್ತಾಗುತ್ತೆ. ಹಾಗಿರುವಾಗ ಪಕ್ಕದ ಮನೆಯಿಂದ ಹಾಡು ಕೇಳಿ ಬರುತ್ತೆ. ಹಾಗೆ ಹೊರಗಡೆ ಬಂದು ನೋಡುವಾಗ ಒಂದು ಅಜ್ಜಮ್ಮ ಹಾಡನ್ನ ಹಾಡುತ್ತಿರುತ್ತಾರೆ. ಆಗ ಅಜ್ಜಿಯೊಂದಿಗೆ ನಿಮಗೇನಾಯ್ತು, ಯಾಕೆ ಹೀಗೆ ಆಡ್ತಿದ್ದೀರಾ ಅಂತ ಕೇಳಿದಾಗ ಅಜ್ಜಿ ಹುಚ್ಚು ಹಿಡಿದ ಹಾಗೆ ಸುತ್ತುತ್ತಿರೋದನ್ನ ಕಂಡು ಮನೆಯೊಳಗೆ ಇಣುಕಿ ನೋಡಿದಾಗ ಮನೆಯಲ್ಲಿದ್ದವರೆಲ್ಲರನ್ನು ಕ್ರೂರವಾಗಿ ಕೊಂದಾಕಿರುತ್ತಾರೆ. ಇದನ್ನ ಕಂಡು ಅಜ್ಜಿಗೆ ಹುಚ್ಚು ಹಿಡಿದಿರೋದು. ನಮ್ಮ ಹೀರೋಯಿನ್ ಇದನ್ನ ಕಂಡು ಹೆದರಿ ಇನ್ನು ಇಲ್ಲೇ ನಿಂತರೆ ನಮ್ಮನ್ನು ಸಹ ಕೊಂದಾಕ್ತಾರೆಂದು ಪುನಃ ಅತ್ತೆ ಮನೆಗೆ ಬಂದು ವಿಚಾರಿಸುತ್ತಾಳೆ. ಆಗ ಆ ಮನೆಯವರು ಯಾಕಮ್ಮ ಹೀಗೆ ಡಿಸ್ಟರ್ಬ್ ಮಾಡ್ತಿದ್ದೀಯಾ, ಅವತ್ತೇ ನಾನು ಹೇಳಿದ್ದಲ್ವಾ ಅವರು ಇಲ್ಲಿ ಇಲ್ಲ ಅಂತ, ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದಾರೆ, ನೀನು ಇಲ್ಲಿಂದ ಹೋಗು ಅಂದಾಗ ಹೀರೋಯಿನ್ ಅಳುತ್ತಾ ಅಲ್ಲೇ ಕೂರ್ತಾಳೆ. ಸ್ವಲ್ಪ ಸಮಯದ ನಂತರ ಆಂಟಿ ಡೋರ್ ಓಪನ್ ಮಾಡಿ ಇದು ನಿಮ್ಮ ಅತ್ತೆ ಇರುವಂತಹ ವಿಳಾಸ, ಅಲ್ಲಿ ಹೋಗು ಅಂದಾಗ ಇವಳಿಗೆ ತುಂಬಾ ಖುಷಿಯಾಗುತ್ತೆ. ಬೇಗ ತನ್ನ ಮಕ್ಕಳನ್ನ ಕರೆದುಕೊಂಡು ಆ ಏರಿಯಾಗೆ ಬರ್ತಾಳೆ. ಅದೊಂದು ರೆಡ್ ಲೈಟ್ ಏರಿಯಾ ಆಗಿರುತ್ತದೆ. ಅತ್ತೆ ಸಹ ಒಂದು ಪ್ರಾಸ್ಟಿಟ್ಯೂಟ್ ಆಗಿರುತ್ತಾರೆ. ಅತ್ತೆನ ನೋಡಿ ಹೀರೋಯಿನ್ಗೆ ಆಶ್ಚರ್ಯವಾಗುತ್ತೆ. ತನ್ನ ಎರಡು ಮಕ್ಕಳನ್ನ ಬೇರೆ ಒಂದು ರೂಮಲ್ಲಿ ಕೂರಿಸಿ ಅತ್ತೆಯೊಂದಿಗೆ ಯಾಕೆ ನೀವು ಈ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಏನಾಯ್ತು ಅಂತ ಕೇಳಿದಾಗ ಇದಕ್ಕೆಲ್ಲ ಕಾರಣ ನನ್ನ ಗಂಡ. ನನ್ನ ಗಂಡನ ಸಾವಿನ ನಂತರ ಅವರ ಅಪ್ಪ ನನ್ನನ್ನ ಮಗಳ ಹಾಗೆ ನೋಡಿಕೊಳ್ಳುತ್ತೇನೆಂದು ಹೇಳಿದ್ರು. ದಿನಗಳು ಕಳೆದ ಹಾಗೆ ಮಾವ ಕುಡಿದು ರಾತ್ರಿ ನನ್ನೊಂದಿಗೆ ತಪ್ಪಾಗಿ ನಡೆದುಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ನನಗೆ ಕೋಪ ಬಂತು. ಪಕ್ಕದಲ್ಲಿದ್ದಂತಹ ಕಟ್ಟೆಯಿಂದ ಮಾವನ ತಲೆನ ಹೊಡೆದಾಕ್ತೆ. ಇದಾದ ಮೇಲೆ ನನಗೆ ಎಲ್ಲಿಗೆ ಹೋಗಬೇಕೆಂದು ಗೊತ್ತಿಲ್ಲದೆ ಇಲ್ಲಿಗೆ ಬಂದೆ. ನನಗೆ ಈ ಕೆಲಸ ತುಂಬಾ ಇಷ್ಟ ಆಗಿದೆ. ನನ್ನ ದೇಹ ಮಾರಿ ದುಡ್ಡು ಸಂಪಾದಿಸುತ್ತಿದ್ದೇನೆ. ಇಲ್ಲಿ ಯಾರಿಂದನೂ ತೊಂದರೆ ಇಲ್ಲ. ನಾನು ಇಲ್ಲಿ ಖುಷಿಯಾಗಿದ್ದೇನೆ ಅಂದಾಗ ನಮಗೆ ಒಂಥರ ಆಗುತ್ತೆ. ಸರಿ ಅತ್ತೆ, ನಾನು ಇಲ್ಲಿಗೆ ಬಂದಿದ್ದಕ್ಕೆ ಕಾರಣ ಹೇಗಾದರೂ ನನ್ನ ಮಕ್ಕಳನ್ನ ಕಾಪಾಡಬೇಕೆಂದು. ಮಕ್ಕಳನ್ನ ಇಲ್ಲೇ ನಿಮ್ಮೊಂದಿಗೆ ಬಿಟ್ಟು ಹೋಗ್ಲಾ ಅಂದಾಗ ತೊಂದರೆ ಇಲ್ಲ, ಆದರೆ ನಿನ್ನ ಗಂಡನನ್ನ ಇಲ್ಲಿಗೆ ಕರೆದುಕೊಂಡು ಬರಬೇಡ. ನಿನ್ನ ಗಂಡನನ್ನ ನೋಡಿದ್ರೆ ಇಲ್ಲಿಗೆ ಬೇರೆ ಕಸ್ಟಮರ್ ಬರೋದಿಲ್ಲ, ನಿನ್ನ ಮಕ್ಕಳು ನನ್ನೊಂದಿಗೆ ಸೇಫ್ ಆಗಿರ್ತಾರೆ ಅಂದಾಗ ಹೀರೋಯಿನ್ಗೆ ಖುಷಿಯಾಗುತ್ತೆ. ಹಾಗೆ ಮಧ್ಯೆ ಮಧ್ಯೆ ಗಂಡನ ಬಂದು ನೋಡ್ತಿರುತ್ತಾಳೆ. ಹೀಗಿರುವಾಗ ಅತ್ತೆ ಹತ್ತಿರ ಒಂದು ಕಲ್ಲಿರುತ್ತೆ. ಇವರ ಸಮುದಾಯದಲ್ಲಿ ಒಂದು ನಂಬಿಕೆ ಇರುತ್ತೆ. ಈ ಕಲ್ಲಿನ ಹೆಸರು ಸಾಂಗ್ಸಬೋರ್ ಅಂತ. ಹಂಗಂದರೆ the patience stone ಅಂತ. ನಮ್ಮ ಮನಸ್ಸಲ್ಲಿ ಒಂದು ನೋವಿರುತ್ತೆ, ಯಾರೊಂದಿಗಾದರೂ ಶೇರ್ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕಾಗಿ ಈ ಪೇಷನ್ಸ್ ಸ್ಟೋನ್ ಇವರು ಯೂಸ್ ಮಾಡೋದು. ನಾವು ಆ ಸ್ಟೋನ್ ಒಂದಿಗೆ ಏನು ಬೇಕಾದರೂ ಹೇಳಬಹುದು, ಅದು ಯಾವ ತರಹದಲ್ಲೂ ರಿಯಾಕ್ಟ್ ಮಾಡೋದಿಲ್ಲ. ನಮ್ಮ ನೋವನ್ನ ಅದರೊಂದಿಗೆ ಹಂಚಿಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಇದು ಈ ಸ್ಟೋನ್ ಅಲ್ಲಿರುವ ನಂಬಿಕೆ ಅಂತ ಅತ್ತೆ ಹೇಳುತ್ತಿರುತ್ತಾರೆ. ಈಗ ನಮ್ಮ ಹೀರೋಯಿನ್ಗೆ ಅವರ ಗಂಡನೇ ಆ ಪೇಷನ್ಸ್ ಸ್ಟೋನ್ ಆಗಿರುತ್ತಾರೆ. ಯಾಕಂದರೆ ಗಂಡ ಸಹ ಕಲ್ಲಿನ ಹಾಗೆ ಅಲ್ವಾ, ಏನೇ ಹೇಳಿಕೊಂಡರೂ ಕಲ್ಲಿನ ಹಾಗೆ ರಿಯಾಕ್ಟ್ ಮಾಡೋದಿಲ್ಲ ತಾನೆ. ಹಾಗೆ ದಿನೇ ದಿನೇ ತನ್ನ ಮನಸ್ಸಲ್ಲಿರುವಂತಹ ನೋವನ್ನ ಹೇಳಿಕೊಳ್ಳುತ್ತಿರುತ್ತಾಳೆ. ತನ್ನ ಬಾಲ್ಯದ ನೆನಪುಗಳನ್ನ ಹೇಳಿಕೊಳ್ಳುತ್ತಿರುವಾಗ, ರೀ ಯೋಚನೆ ಇದೆಯಾ, ನನಗೂ ನಿಮಗೂ ಹೇಗೆ ಮದುವೆ ಆಗಿದ್ದೆಂದು? ನನ್ನ ಅಪ್ಪ ಒಂದು ದೊಡ್ಡ ಕುಡುಕ, ಅದಲ್ಲದೆ ಬೆಟ್ಟಿಂಗ್ ಆಡ್ತಿದ್ರು. ಪ್ರತಿ ಸಲ ಒಂದೊಂದನ್ನಾಗಿ ಅಡ ಇಟ್ಟು ಇಟ್ಟು ಆಟ ಆಡಿ ಆಡಿ ಸೋತು ಹೋಗ್ತಿದ್ರು. ನನಗೆ ಒಂದು ಅಕ್ಕ ಸಹ ಇದ್ರು. ನಮಗೆ ಯಾವುದೇ ತರಹದ ಕೊರತೆ ಇರಲಿಲ್ಲ. ಅಪ್ಪನಿಗೆ ಬೆಟ್ಟಿಂಗ್ ನ ಹುಚ್ಚು ಹೆಚ್ಚಾಗಿ ಸಾಲ ಮಾಡಿದ್ರು. ಸಾಲ ತೀರಿಸೋದಕ್ಕಾಗದೆ ನನ್ನನ್ನ ಮದುವೆ ಮಾಡಿಕೊಟ್ರು. ನನ್ನ ಅಕ್ಕನ ಸಹ ನಲ್ವತ್ತು ವರ್ಷದ ಮುದುಕನಿಗೆ ಮದುವೆ ಮಾಡಿಕೊಟ್ರು. ನಿಮಗೆ ಯೋಚನೆ ಇದೆಯಾ, ನಮ್ಮ ಮದುವೆಗೆ ನೀವು ಬಂದಿರಲಿಲ್ಲ, ನಿಮ್ಮ ಫೋಟೋ ಜೊತೆಗೆ ನನ್ನ ಮದುವೆ ಆಯ್ತು ಅಂದಾಗ ಆ ಸೀನ ತೋರಿಸುತ್ತಾರೆ. ಗಂಡ ತಾಲಿಬಾನ್ ಸೈನ್ಯದಲ್ಲಿ ಇದ್ದ ಕಾರಣ ಮದುವೆಗೆ ಬರೋದಕ್ಕೆ ಆಗಿರೋದಿಲ್ಲ. ಇದರಿಂದ ಗಂಡನ ಫೋಟೋ ಇಟ್ಟು ಮದುವೆ ಮಾಡಿರುತ್ತಾರೆ. ನಮ್ಮಿಬ್ಬರಿಗೆ ತುಂಬಾ ಏಜ್ ಗ್ಯಾಪ್ ಇತ್ತು. ಬೇರೆ ದಾರಿ ಇಲ್ಲದೆ ನಿಮ್ಮನ್ನ ಮದುವೆ ಮಾಡಬೇಕಾಯ್ತು. ಮದುವೆಯ ನಂತರ ಸಹ ನೀವು ನಮ್ಮೊಂದಿಗೆ ಟೈಮ್ ಸ್ಪೆಂಡ್ ಮಾಡಿಲ್ಲ. ನಮ್ಮ ಮದುವೆ ಆಗಿ ಹತ್ತು ವರ್ಷ ಕಳೆದೋಗಿದೆ. ಈ ಹತ್ತು ವರ್ಷದಲ್ಲಿ ಎಷ್ಟು ದಿನ ನನ್ನೊಂದಿಗೆ ನೀವು ಇದ್ರಿ? ಒಂದೆರಡು ಸಲ ಇದ್ರ? ಸ್ವಲ್ಪನೂ ನಿಮಗೆ ನಮ್ಮ ಮೇಲೆ ಪ್ರೀತಿ ಅನ್ನೋದೇ ಇಲ್ಲ. ನಿಮಗೆ ಯೋಚನೆ ಇದೆಯಾ? ನೀವು ಇಲ್ಲಿ ತನಕ ನನಗೆ ಒಂದು ಮುತ್ತನ್ನ ಸಹ ಕೊಟ್ಟಿಲ್ಲ, ನಾನು ನಿಮಗೆ ಕೊಟ್ಟಿಲ್ಲ. ಏನೋ ಒಂದು ಫಾರ್ಮಾಲಿಟಿಗೆ ನಾವಿಬ್ಬರು ಸೆಕ್ಸ್ ಮಾಡಿದ್ದು. ನನಗೆ ಸ್ವಲ್ಪನೂ ಅದರಲ್ಲಿ ಸ್ಯಾಟಿಸ್ಫೈಡ್ ಅನ್ನೋದೇ ಆಗಿಲ್ಲ. ಈ ವಿಷಯ ನಿಮ್ಮೊಂದಿಗೆ ಹೇಳಬೇಕಂತ ಹಲವು ಬಾರಿ ಹೇಳೋದಕ್ಕೆ ಬಂದೆ, ಆದರೆ ನೀವು ನನ್ನ ಮಾತನ್ನ ಕಿವಿ ಕೊಟ್ಟು ಕೇಳಿಲ್ಲ. ನಿಮ್ಮೊಂದಿಗೆ ನಾನು ಯಾವತ್ತೂ ಖುಷಿಯಾಗಿ ಜೀವನ ನಡೆಸಿಲ್ಲ ಅಂತ ಹೇಳುತ್ತಿರುವಾಗ ಯಾರೋ ಹೊರಗಡೆಯಿಂದ ಕರೆಯುವ ಹಾಗೆ ಕೇಳುತ್ತೆ. ಬೇಗ ಬಂದು ನೋಡುವಾಗ ನೇಬರ್ಸ್ ಬಂದಿರುತ್ತಾರೆ. ಆ ವ್ಯಕ್ತಿ ಹೀರೋಯಿನ್ ಒಂದಿಗೆ ಪುನಃ ತಾಲಿಬಾನ್ ಕಡೆಯವರು ದಾಳಿ ಮಾಡೋದಕ್ಕೆ ಬರ್ತಿದ್ದಾರೆ, ನೀನು ಬೇಗ ಎಲ್ಲಾದರೂ ಸೇಫ್ ಆಗಿರು ಅಂದಾಗ ಇವಳಿಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಮನೆಯಲ್ಲಿರುವಂತಹ ಪಿಲ್ಲೋಗಳನ್ನ ಗಂಡನ ಮೈ ಮೇಲೆ ಕವರ್ ಮಾಡಿ ಅವಳು ಅಲ್ಲಿಂದ ಹೋಗುವಾಗ ಒಂಥರ ಗಿಲ್ಟಿ ಫೀಲ್ ಆಗಿ ಪುನಃ ವಾಪಸ್ ಬಂದು ಗಂಡನನ್ನ ಔಸಿಡುವಷ್ಟರಲ್ಲಿ ತಾಲಿಬಾನ್ ಕಡೆಯವರು ಬಂದು ನೇಬರ್ಸ್ ನ ಅಟ್ಯಾಕ್ ಮಾಡುತ್ತಿರುತ್ತಾರೆ. ಹಾಗೆ ಹೀರೋಯಿನ್ ಅಲ್ಲಿಂದ ಎಸ್ಕೇಪ್ ಆಗುವಷ್ಟರಲ್ಲಿ ತಾಲಿಬಾನ್ ಸೈನಿಕರು ಮನೆಯೊಳಗೆ ಬರ್ತಾರೆ. ಎರಡು ಸೈನಿಕರಲ್ಲಿ ಒಬ್ಬನಿಗೆ ಏಜಾಗಿದೆ, ಮತ್ತೊಬ್ಬ ಸಣ್ಣ ಹುಡುಗನಾಗಿರುತ್ತಾನೆ. ಹೀರೋಯಿನ್ ಒಂದು ಹೆಣ್ಣಾದ ಕಾರಣ ಅವಳನ್ನ ಅಟ್ಯಾಕ್ ಮಾಡದೆ ನೀನು ಮಾತ್ರ ಇಲ್ಲಿರೋದಾ, ನಿನಗೆ ಬೇರೆ ಯಾರು ಇಲ್ವಾ ಅಂತ ಕೇಳಿದಾಗ ನನಗೆ ಎರಡು ಹೆಣ್ಮಕ್ಳಿದ್ದಾರೆ, ಅವರು ಬೇರೆ ಜಾಗದಲ್ಲಿದ್ದಾರೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂದಾಗ, ಓಹೋ ನಿನಗೆ ಎರಡು ಹೆಣ್ಮಕ್ಳಿದ್ದಾರಾ, ಅದು ಸರಿ, ನಿನ್ನ ಗಂಡ ಎಲ್ಲಿದ್ದಾರೆ ಎಂದು ಕೇಳುವಾಗ ಅವರು ಸತ್ತು ಹೋದ್ರು, ನಾನೊಂದು ವಿಧವೆ ಅಂದಾಗ, ಹೌದಾ, ಹಾಗಿದ್ದರೆ ದುಡ್ಡಿಗೆ ಏನ್ ಮಾಡ್ತಿದ್ದೀಯಾ, ನಿನ್ನ ಮಕ್ಕಳನ್ನ ಹೇಗೆ ಸಾಕುತ್ತೀಯಾ ಅಂತ ಕೇಳಿದಾಗ, ಬೇರೆ ದಾರಿ ಇಲ್ಲದೆ ನಾನು ವೇಶ್ಯೆ, ನಾನು ನನ್ನ ದೇಹ ಮಾರಿ ಬದುಕು ಸಾಗಿಸುತ್ತಿದ್ದೇನೆ, ನಿಮಗೆ ನನ್ನೊಂದಿಗೆ ಸೆಕ್ಸ್ ಮಾಡಬೇಕು ಅಂತ ಇದ್ದರೆ ಸೆಕ್ಸ್ ಮಾಡಿ ದುಡ್ಡು ಕೊಟ್ಟು ಹೋಗಿ ಅಂದಾಗ ಆ ವ್ಯಕ್ತಿಗೆ ಒಂಥರ ಆಗುತ್ತೆ.
ಏ ಹುಡುಗಿ, ನೀನೊಂದು ಮುಸ್ಲಿಂ ತಾನೆ, ಈ ತರಹದ ಕೆಲಸ ಮಾಡೋದಕ್ಕೆ ಅಸಹ್ಯ ಆಗಲ್ವಾ? ಛೇ, ನಾನು ನಿನ್ನ ಮನೆಗೆ ಬಂದಿದ್ದು ನನ್ನ ತಪ್ಪು ಅಂತ ಹೇಳಿ ಅವರಿಬ್ಬರು ಅಲ್ಲಿಂದ ಹೋಗ್ತಾರೆ. ಈಗ ನಮ್ಮ ಹೀರೋಯಿನ್ಗೆ ಜೀವ ಬಂದಂಗಾಗುತ್ತೆ. ಸೇಫ್ಟಿಗಾಗಿ ಹಿಂದೆ ಒಂದು ಚಾಕನ್ನ ಹಿಡಿದಿದ್ದಳು. ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದಕ್ಕೆ ಆ ವ್ಯಕ್ತಿ ಅವಳನ್ನ ಬಿಟ್ಟು ಹೋಗಿದ್ದು. ಹಾಗೆ ತನ್ನ ಮಕ್ಕಳನ್ನ ನೋಡಿ ಪುನಃ ಗಂಡನ ಹತ್ತಿರ ಬರ್ತಾಳೆ. ಗಂಡನಿಗೆ ಆಗಾಗ ಮೆಡಿಸಿನ್ ನ ಚೇಂಜ್ ಮಾಡ್ತಿರಬೇಕು. ಹಾಗೆ ಗಂಡನಿಗೆ ಮೆಡಿಸನ್ ಕೊಟ್ಟು ಅಲ್ಲೇ ನಿದ್ರೆ ಮಾಡ್ತಾಳೆ. ಮಾರನೇ ದಿನ ಯಾರೋ ಮನೆಯೊಳಗೆ ಬರುವ ಹಾಗಿರುತ್ತೆ. ಹೀರೋಯಿನ್ ಬಂದು ನೋಡುವಾಗ ನಿನ್ನೆ ಬಂದ ಸೈನಿಕರಲ್ಲಿದ್ದಂತಹ ಒಂದು ಹುಡುಗ ಬಂದಿರುತ್ತಾನೆ. ಹೀರೋಯಿನ್ ತಾನೊಂದು ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದನ್ನ ಇವನು ಕೇಳಿಸಿಕೊಂಡಿರುತ್ತಾನೆ. ಒಳಗಡೆ ಬಂದವನು ನನಗೆ ನಿಮ್ಮೊಂದಿಗೆ ಸೆಕ್ಸ್ ಮಾಡಬೇಕು, ನಾನು ಇಲ್ಲಿ ತನಕ ಯಾರೊಂದಿಗೂ ಸೆಕ್ಸ್ ಮಾಡಿಲ್ಲ, ನೀನೊಂದು ಪ್ರಾಸ್ಟಿಟ್ಯೂಟ್ ತಾನೆ, ಪ್ಲೀಸ್ ನನ್ನೊಂದಿಗೆ ಸಹಕರಿಸು ಅಂದಾಗ ಪ್ಲೀಸ್ ನಾನು ಹೇಳೋದನ್ನ ಕೇಳು, ನಾನು ನಿನ್ನೆ ನಿಮ್ಮೊಂದಿಗೆ ಸುಳ್ಳು ಹೇಳಿದ್ದು, ನಾನು ಪ್ರಾಸ್ಟಿಟ್ಯೂಟ್ ಅಲ್ಲ, ದಯವಿಟ್ಟು ನನ್ನನ್ನ ಬಿಟ್ಟು ಬಿಡು ಅಂದಾಗ ಅವನು ಹೀರೋಯಿನ್ ಮಾತು ಕೇಳದೆ ದುಡ್ಡನ್ನ ಅವಳ ಮುಖಕ್ಕೆ ಬಿಸಾಕುತ್ತಾನೆ. ಮೊದಲ ಸಲ ಆದ್ದರಿಂದ ಅವನಿಗೆ ಸಂಕೋಚ ಆಗುತ್ತಿರುತ್ತೆ. ಹಾಗೆ ಬಂದ ಕಾರ್ಯವನ್ನ ಮುಗಿಸಿ, ಸಾರಿ ಅಕ್ಕ, ನನ್ನನ್ನ ಕ್ಷಮಿಸು, ಏನೋ ಒಂದು ಆಸೆಯಿಂದ ಈ ತರ ಮಾಡ್ದೆ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಹೀರೋಯಿನ್ಗೆ ಆ ದುಡ್ಡನ್ನ ಕಂಡಾಗ ಅಸಹ್ಯ ಆಗುತ್ತಿರುತ್ತೆ. ಆಗ ಅತ್ತೆ ಅವತ್ತು ಹೇಳಿದಂತಹ ಮಾತು ಯೋಚನೆ ಆಗೋದು. ಮಾರನೇ ದಿನ ದುಡ್ಡು ಸಿಕ್ಕ ಕಾರಣ ಬೇಗ ಗಂಡನಿಗೆ ಮೆಡಿಸಿನ್ ತಂದು ಡ್ರಿಪ್ಸ್ ನ ಹಾಕ್ತಾಳೆ. ಹಾಗಿರುವಾಗ ಪುನಃ ಆ ಹುಡುಗ ಮನೆಗೆ ಬರ್ತಾನೆ. ಅವನನ್ನ ನೋಡುವಾಗ ನಮ್ಮ ಹೀರೋಯಿನ್ಗೆ ಭಯ ಸ್ಟಾರ್ಟ್ ಆಗುತ್ತೆ. ಅವನು ಪುನಃ ಒಂದಿಷ್ಟು ಹಣ ಕೊಟ್ಟು ಇವತ್ತು ನಿಮ್ಮೊಂದಿಗೆ ಇರ್ಬೇಕು ಅಂದಾಗ ಬೇರೆ ದಾರಿ ಇಲ್ಲದೆ ನಮ್ಮ ಹೀರೋಯಿನ್ ಅವನೊಂದಿಗೆ ದೈಹಿಕ ಸಂಪರ್ಕದಲ್ಲಿ ಏರ್ಪಡುತ್ತಾಳೆ. ತುಂಬಾ ದಿನಗಳ ನಂತರ ತನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡುವಾಗ ಮುಖದಲ್ಲಿ ಸಂತೋಷ ಎದ್ದು ಕಾಣುತ್ತಿರುತ್ತೆ. ಇಷ್ಟು ವರ್ಷ ಇವಳ ಮ್ಯಾರೇಜ್ ಲೈಫ್ ಅಲ್ಲಿ ಒಂದಿಷ್ಟು ಖುಷಿ ಅನ್ನೋದೇ ಸಿಕ್ಕಿರೋದಿಲ್ಲ. ಆದರೆ ಈ ಹುಡುಗನೊಂದಿಗೆ ಇದ್ದಾಗ ಇವಳಿಗೆ ಸ್ಯಾಟಿಸ್ಫೈಡ್ ಆಗಿರುತ್ತೆ. ಇದನ್ನೆಲ್ಲ ಯೋಚಿಸಿ ಮನದಲ್ಲೇ ನಗಾಡುತ್ತಿರುತ್ತಾಳೆ. ನಂತರ ಗಂಡನೊಂದಿಗೆ, ನಾನು ಇವತ್ತು ಆ ಹುಡುಗನೊಂದಿಗೆ ತುಂಬಾ ಖುಷಿಯಾಗಿದ್ದೆ, ನೀನು ಒಂದು ದಿನ ಸಹ ನನ್ನೊಂದಿಗೆ ಹೀಗೆ ಇರಲಿಲ್ಲ, ಪ್ರಾಣಿಯ ಹಾಗೆ ವರ್ತಿಸುತ್ತಿದ್ದೆ, ನನ್ನ ಫೀಲಿಂಗ್ಸ್ ನೀನು ಅರ್ಥ ಮಾಡಿಕೊಂಡಿಲ್ಲ, ನೀನೊಂದು ಪ್ರಾಣಿ ಅಂತ ಗಂಡನ ಬೈಯುತ್ತಿರುತ್ತಾಳೆ. ಇದೆಲ್ಲ ಗಂಡ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಮಾರನೇ ದಿನ ಹೊರಗಡೆಯಿಂದ ಏನೋ ಒಂದು ಸೌಂಡ್ ಕೇಳಿ ಬರುತ್ತೆ. ಹೊರಗಡೆ ಬಂದು ನೋಡುವಾಗ ಒಂದು ಮೂಟೆಯಲ್ಲಿ ಫುಡ್ ನ ತಂದಿಟ್ಟಿರುತ್ತಾರೆ. ಇದನ್ನ ಇಲ್ಲಿ ಯಾರು ಇಟ್ಟಿದ್ದೆಂದು ಸುತ್ತಮುತ್ತ ನೋಡಿದ್ರು ಅಲ್ಲಿ ಯಾರಿರೋದಿಲ್ಲ. ಅದು ಓಪನ್ ಮಾಡಿ ನೋಡಿದಾಗ ಸ್ವಲ್ಪ ಫ್ರೂಟ್ಸ್ ಇರುತ್ತೆ. ಇದನ್ನ ಆ ಹುಡುಗ ಅಲ್ಲಿಟ್ಟಿರೋದು. ಅವನಿಗೆ ನಮ್ಮ ಹೀರೋಯಿನ್ ಮೇಲೆ ಲವ್ ಆಗಿರುತ್ತೆ. ಆದರೂ ಅವನಲ್ಲೊಂದು ಗಿಲ್ಟಿನೆಸ್ ಕಾಡುತ್ತಿರುತ್ತೆ. ನಮ್ಮ ಸೆಕ್ಸುವಲ್ ನೀಡ್ಗೋಸ್ಕರ ಅವರೊಂದಿಗೆ ಹೀಗೆ ವರ್ತಿಸಬಾರದಿತ್ತು ಅಂತ ದಿನ ಅವಳಿಗೆ ಒಂದಿಷ್ಟು ಆಹಾರವನ್ನಿಟ್ಟು ಹೋಗ್ತಾನೆ. ಇದನ್ನ ನೋಡಿ ಹೀರೋಯಿನ್ಗೆ ಒಂಥರ ಆಗ್ತಿರುತ್ತೆ. ಈ ಹುಡುಗನ ಬಗ್ಗೆ ಅವಾಗವಾಗ ತನ್ನ ಅತ್ತೆಯೊಂದಿಗೆ ಹೇಳಿಕೊಳ್ಳುತ್ತಿರುತ್ತಾಳೆ. ಇದನ್ನ ಕೇಳಿ ಅತ್ತೆಗೆ ಆಶ್ಚರ್ಯವಾಗಿ, ಈ ತರಹದ ಹುಡುಗರು ಇನ್ನೂ ಇದ್ದಾರಾ? ನನಗನಿಸುತ್ತೆ ಅವನಿಗೆ ನಿನ್ನನ್ನ ಇಷ್ಟ ಆಗಿರಬಹುದು, ಈ ನೆಪದಿಂದ ನಿನ್ನನ್ನ ನೋಡೋದಕ್ಕೆ ಅವಾಗವಾಗ ಬರ್ತಿರೋದು. ನಿನ್ನ ಗಂಡನಿಂದ ಇಲ್ಲಿ ತನಕ ನಿನಗೆ ನೆಮ್ಮದಿ ಸಂತೋಷ ಅನ್ನೋದು ಸಿಕ್ಕಿಲ್ಲ ತಾನೆ? ನಿನ್ನ ಮಕ್ಕಳನ್ನು ಸರಿಯಾಗಿ ನೋಡಿಲ್ಲ ತಾನೆ? ಗಂಡ ಗಂಡ ಅಂತ ನೀನೇ ಕಷ್ಟಗಳನ್ನ ಅನುಭವಿಸುತ್ತಿದ್ದೀಯಾ. ಗಂಡನಿಗೆ ಮೆಡಿಸಿನ್ ಕೊಡೋದನ್ನ ನಿಲ್ಲಿಸು, ಅವರು ಕೋಮಾದಲ್ಲಿರುವಾಗಲೇ ಸತ್ತೋಗುತ್ತಾರೆ. ನಿನಗೆ ಬೇಕಾದರೆ ಆ ಹುಡುಗನೊಂದಿಗೆ ಬದುಕಬಹುದು, ಇನ್ನು ನಿನಗೆ ಬಿಟ್ಟಿದ್ದು ನಿನ್ ಖುಷಿ ಅಂದಾಗ ನಮ್ಮ ಹೀರೋಯಿನ್ಗೆ ಕನ್ಫ್ಯೂಷನ್ ಆಗುತ್ತಿರುತ್ತೆ. ಗಂಡನ ಮೇಲೆ ತುಂಬಾ ಕೋಪ ಇರುತ್ತೆ. ಅದರಿಂದ ಡ್ರಿಪ್ಸ್ ನ ಎಳೆದಾಕುತ್ತಾಳೆ. ಆದರೆ ಅವಳಿಗೆ ಮನಸೊಪ್ಪದೆ ಪುನಃ ಡ್ರಿಪ್ಸ್ ನ ಹಾಕಿ ಅವರ ಎದೆಯ ಮೇಲೆ ಮಲಗುತ್ತಾಳೆ. ಹೀಗಿರುವಾಗ ಪುನಃ ಆ ಹುಡುಗ ಬರ್ತಾನೆ. ಆಗ ಹೀರೋಯಿನ್ ಅವನೊಂದಿಗೆ, ನೋಡಪ್ಪ, ನೀನು ಅಂದುಕೊಂಡ ಹಾಗೆ ನಾನಲ್ಲ, ಬದುಕೋದಕ್ಕೆ ನಾನು ಆ ತರದ ಸುಳ್ಳು ಅವತ್ತು ಹೇಳಿದ್ದು, ಇನ್ ಮುಂದೆ ನನ್ನನ್ನ ನೋಡೋದಕ್ಕೆ ಬರ್ಬೇಡ, ಪ್ಲೀಸ್ ಇಲ್ಲಿಂದ ಹೋಗು ಅಂದಾಗ ಅವನಿಗೆ ಬೇಜಾರಾಗುತ್ತೆ. ಅಕ್ಕ, ನನಗೆ ಇದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ, ಹೇಗೆ ಗರ್ಲ್ಸ್ ನೊಂದಿಗೆ ಮಾತನಾಡಬೇಕೆಂದು ನನಗೆ ಗೊತ್ತಿಲ್ಲ, ಪ್ಲೀಸ್ ಲಾಸ್ಟ್ ಟೈಮ್ ಕೇಳ್ತಾ ಇದ್ದೇನೆ, ಒಂದು ಸಲ ನಿಮ್ಮೊಂದಿಗೆ ಇರ್ತೇನೆ, ಮತ್ ಯಾವತ್ತು ನಿಮ್ಮ ಮನೆಯ ಪಕ್ಕ ಬರೋದಿಲ್ಲ ಅಂದಾಗ ಹೀರೋಯಿನ್ ಅವನನ್ನ ಕರೆದು ರೂಮ್ಗೆ ಹೋಗ್ತಾಳೆ. ಅವನ ಶರ್ಟ್ ಬಿಚ್ಚಿದಾಗ ಮೈ ಮೇಲೆ ಸಿಗರೇಟ್ ಇಂದ ಸುಟ್ಟಿದ್ದು ಹೊಡೆದಿದ್ದು ಅಂತ ತುಂಬಾ ಮಾರ್ಕ್ಸ್ ಇರುತ್ತೆ. ಇದನ್ನ ನೋಡಿ ಹೀರೋಯಿನ್ ಇದೇನಾಗಿದ್ದು ಅಂತ ಕೇಳಿದಾಗ ತಾಲಿಬಾನ್ ಸೈನ್ಯಕ್ಕೆ ಎಲ್ಲರೂ ಇಷ್ಟಪಟ್ಟು ಸೇರೋದಿಲ್ಲ, ನಮ್ಮನ್ನ ಹೆದರಿಸಿ ಬೆದರಿಸಿ ಕೆಲಸ ಮಾಡಿಸಿಕೊಳ್ಳುತ್ತಾರೆ, ಸೀನಿಯರ್ಸ್ ಬೇಕಂತಾನೆ ನಮ್ಮನ್ನ ಉಪಯೋಗಿಸಿ ದೈಹಿಕವಾಗಿ ಟಾರ್ಚರ್ ಮಾಡ್ತಾರೆ ಅಂದಾಗ ನಮ್ಮ ಹೀರೋಯಿನ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ತಮ್ಮ ಕಾರ್ಯಗಳನ್ನ ಮುಗಿಸಿ ಗಂಡನೊಂದಿಗೆ ತನ್ನ ಲೈಫಲ್ಲಿ ಆದಂತಹ ಮತ್ತೊಂದು ದುರ್ಘಟನೆಗಳನ್ನ ಹೇಳಿಕೊಳ್ಳುತ್ತಾಳೆ. ಗಂಡ ತಾಲಿಬಾನ್ ಸೈನ್ಯದೊಂದಿಗೆ ಕೆಲಸಕ್ಕೆ ಹೋದರೆ ಹಲವು ತಿಂಗಳಾದರೂ ಮನೆಗೆ ಬರೋದಿಲ್ಲ. ನಮ್ಮ ಹೀರೋಯಿನ್ ಗಂಡನ ಅಣ್ಣ ತಮ್ಮಂದಿರೊಂದಿಗೆ ಒಟ್ಟಿಗೆ ಒಂದೇ ಮನೆಯಲ್ಲಿದ್ದರು. ನಮ್ಮ ಹೀರೋಯಿನ್ ಗಂಡನ ಅಣ್ಣ ತಮ್ಮಂದಿರು ರೇಪ್ ಮಾಡಿರುತ್ತಾರೆ. ಇದರಿಂದ ಹೀರೋಯಿನ್ ಪ್ರೆಗ್ನೆಂಟ್ ಆಗಿರುತ್ತಾಳೆ. ಈ ಎರಡು ಹೆಣ್ಮಕ್ಕಳು ನಿಮ್ಮದಲ್ಲ, ಆ ಮಕ್ಕಳು ನಿಮ್ಮ ಅಣ್ಣ ತಮ್ಮಂದಿರದು ಅಂತ ತನ್ನ ನೋವನ್ನ ಹೇಳಿಕೊಳ್ಳುತ್ತಿರುವಾಗ ಗಂಡನಿಗೆ ಕೋಪ ಬಂದು ಕಣ್ಣು ಓಪನ್ ಮಾಡಿ ಹೆಂಡತಿನ ಕೊಲ್ಲೋದಕ್ಕೆ ಕತ್ತು ಹಿಸುಕುತ್ತಿರುತ್ತಾನೆ. ನೀನು ಬದುಕೋದಕ್ಕೆ ಲಾಯಕ್ಕಿಲ್ಲ, ಸತ್ತು ಹೋಗು, ಗಂಡಸರನ್ನ ಮೋಡಿ ಮಾಡಿ ಬಲೆಗೆ ಹಾಕಿಕೊಂಡು ನಿನ್ನ ಈ ನೀಚ ಕೃತ್ಯಗಳನ್ನ ನನ್ನೊಂದಿಗೆ ಹೇಳುತ್ತಿದ್ದೀಯಾ ಅಂತ ಜೋರಾಗಿ ಕತ್ತು ಹಿಸುಕುತ್ತಾನೆ. ನೋವಿನಿಂದ ನರಳುತ್ತಾ ಬಿಡು ಬಿಡು ಅಂತ ಕಿರುಚುತ್ತಾಳೆ. ಎಷ್ಟೇ ಬೇಡಿದರೂ ಗಂಡ ಬಿಡದ ಕಾರಣ ಬೇರೆ ದಾರಿ ಇಲ್ಲದೆ ಕತ್ತಿಯಿಂದ ಗಂಡನ ಎದೆಗೆ ಚುಚ್ಚುತ್ತಾಳೆ. ಗಂಡ ಅದೇ ಜಾಗದಲ್ಲಿ ಸತ್ತು ಹೋಗ್ತಾನೆ. ಅದೇ ಸಮಯ ಆ ಹುಡುಗ ಅವಳೊಂದಿಗೆ ಇದ್ದ ಕಾರಣ ಸ್ವಲ್ಪ ಫ್ರೂಟ್ಸ್ ನ ಕೊಡೋಣ ಎಂದು ಅವಳ ಮನೆಗೆ ಬಂದಿರುತ್ತಾನೆ. ಹೀರೋಯಿನ್ ಅವಳ ಗಂಡನ ಕೊಂದಿದ್ದನ್ನು ಕಂಡು ಅವನಿಗೆ ಶಾಕ್ ಆಗುತ್ತೆ. ಆಗ ನಮ್ಮ ಹೀರೋಯಿನ್ ಆ ಹುಡುಗನನ್ನ ನಗಾಡುತ್ತಾ ನೋಡೋದಾಗಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಮೂವಿ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.